ನಿನ್ನೆ ತಾನೇ ಸಂಕ್ರಾಂತಿ ಹಬ್ಬ ಮುಗಿಸಿರೋದ್ರಿಂದ ಇವತ್ತು ಹೇಳ್ಬೋದು ಅನ್ಕಣೆ, ಎಲ್ಲ ಜಿಲ್ಲೆಯ ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಿ, ಇವತ್ತು ಭಾಳ ಮುಖ್ಯವಾಗಿ ಮನ್ರೇಗಾ ನರೇಗಾ ಏನು ಒಂದು ಸ್ಕೀಮನ್ನು ನಮ್ಮ ಮಾನ್ಯ ಮನಮೋಹನ್ ಸಿಂಗ್ ಅವರು ಪ್ರಾರಂಭ ಮಾಡಿ ಭಾಳ ಸಕ್ಸಸ್ಫುಲ್ಲಾಗಿ ಕಳೆದ ಇಪ್ಪತ್ತು ವರ್ಷ ಕೂಲಿ ಕಾರ್ಮಿಕರಿಗೆ ಮತ್ತು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಕೃಷಿಕ ಬದುಕು ಮತ್ತು ಸಾರ್ವಜನಿಕ ಆಸ್ತಿಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ಮತ್ತು ತಮ್ಮ ಸ್ವಂತ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಕ್ಸಸ್ ಆಗಲಿಕ್ಕೆ ಮತ್ತು ಪ್ರತಿಯೊಬ್ಬರಿಗೆ ಕನಿಷ್ಠ ವೇಜಸ್ ಕೂಲಿಯನ್ನು ಸಿಗ್ತಕ್ಕಂಥ ರೀತಿಯಲ್ಲಿ ನಾವು ಹೇಗೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಿದ್ದು, ಇದು ಲೇಬರ್ ಎಂತದಪ್ಪ right to employment, food security ಥರ ಇದು ರೈಟ್ ಟು ಎಂಪ್ಲಾಯ್ಮೆಂಟ್ ಉದ್ಯೋಗ ಖಾತೆ ಭಾಳ ಮುಖ್ಯವಾದಂಥ ಯೋಜನೆ ಇದು. ಥರ ನಮ್ಮ ಎ ಸಿ ಸಿ, ನಮ್ಮ ಕಾಂಗ್ರೆಸ್ಸು ರಾಷ್ಟ್ರೀಯ ಮಟ್ಟದಲ್ಲಿ ಸಂಪೂರ್ಣವಾಗಿ ಈ ಒಂದು ಬದಲಾವಣೆಯನ್ನು ವಿರೋಧಿಸಿರ್ತಕ್ಕಂಥದ್ದನ್ನು ಈಗಾಗಲೇ ತಾವೆಲ್ಲ ನೋಡಿದ್ದೀವಿ, ನೋಡಿದ್ದೀರಾ. ನಾವು ಮನ್ರೇಗಾ ಬಚಾವ್ ಸಂಗ್ರಾಮ್ ಅಂತೇಳಿ ನಾವು ಇದೊಂದು ದೊಡ್ಡ ಆಂದೋಲನವನ್ನೇ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದು ಎಲ್ಲಿವರೆಗೆ ನಾವು ಈ ಹೋರಾಟವನ್ನು ತಗೊಂಡೋಗ್ಬೇಕು ಅಂತಿದ್ದೀವಿ, ಇದನ್ನು ಸಂಪೂರ್ಣವಾಗಿ ಇದಕ್ಕೇನಾದ್ರು ಒಂದು ಕೇಂದ್ರ ಸರ್ಕಾರ ಬದಲಾವಣೆಗೆ ಮೊದಲಿದ್ದಂಥ ಪರಿಸ್ಥಿತಿನೇ ವಾಪಸ್ ತರ್ತಕ್ಕಂಥದ್ದಕ್ಕೆ ನಾವು ಭಾಳ ಕಠಿಣವಾಗಿ ಆಗ್ರಹಿಸಿ ಅದನ್ನು ವಾಪಸ್ ಹೋಗಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡೋದ್ರ ಮೂಲಕ ಇದು ಹಂತ ಹಂತವಾಗಿ ನಮ್ಮ ಹೋರಾಟವನ್ನು ಮಾಡಬೇಕು ಅಂತಿದ್ದೀವಿ. ಇದನ್ನು ಭಾಳ ಮುಖ್ಯವಾಗಿ ಹಿಂದೆ ಇದ್ದಂಥ ನರೇಗಾ ಯೋಜನೆ ಇಡೀ ರಾಷ್ಟ್ರಕ್ಕೆ ಒಂದೇ ಒಂದು ಗೈಡ್ಲೈನ್ಸ್ ಇತ್ತು.
ಜಿಲ್ಲಾ ಗ್ರಾಮ ಪಂಚಾಯಿತಿಯರೇ ಈ ಕೆಲಸವನ್ನು ಆಯ್ಕೆ ಮಾಡ್ತಕ್ಕಂಥ ನಿರ್ಧಾರ. ಮತ್ತು ಯಾರು ಜಾಬ್ ಕಾರ್ಡ್ ಇದ್ದಾರೋ ಅವರಿಗೆ ಕಂಪಲ್ಸರಿ ನಾವು ನೂರು ದಿನ ಅವರಿಗೆ ಕೆಲಸ ಕೊಡಲೇಬೇಕಾಗುತ್ತೆ. ಕೆಲಸ ಮಾಡದೇ ಇದ್ರೂ ಅವ್ರಿಗೆ ಪೇಮೆಂಟ್ ಕೊಡಬೇಕು, ಆ ಥರ ಒಂದು ಸಿಸ್ಟಮ್ ಇತ್ತು. ಮತ್ತು ಬರಗಾಲ ಅಥವಾ ಯಾವ್ದಾದ್ರು ಈ ಕೋವಿಡ್ ಬಂದಂಥ ಸಂದರ್ಭದಲ್ಲೂ ಸಹ ಹೆಚ್ಚುವರಿಯಾಗಿ ಮಾಡಿರ್ತಕ್ಕಂಥ ನಿರ್ದೇಶನವೂ ಸಹ ಇದೆ. ಭಾಳ ಯಾರಿಗೂ ಸಹ ಕೆಲಸ ಬೇಕು ಅಂತ ಅಂದವರಿಗೆ, ಕೂಲಿ ಇಲ್ಲ ಅಂದವರಿಗೆ ನಾವು ಇಲ್ಲ ಅಂತ ವಾಪಸ್ ಕಳ್ಸಂಗಿಲ್ಲ ಅಂತ ಕಾನೂನಿತ್ತು. ಮತ್ತು ಕೃಷಿ ಕಾಲದಲ್ಲೂ ಇವತ್ತೇನು ಅರುವತ್ತು ದಿವಸ ರಜಾ ಘೋಷಣೆ ಮಾಡಿದ್ದಾರೆ ಅವರವರ ರಾಜ್ಯದಲ್ಲಿ, ಅವರವರ ಭಾಗದಲ್ಲಿ ಯಾರಿಗೆ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ಅರುವತ್ತು ದಿವಸ ಒಂದು ವರ್ಷದಲ್ಲಿ ಕೃಷಿ ಚಟುವಟಿಕೆ ಇರೋ ಟೈಮ್ನಲ್ಲಿ ಯಾವುದೇ ಈ ಆ್ಯಕ್ಟಿವಿಟೀಸ್ ನಡೆಯಂಗಿಲ್ಲ ಅಂತೇಳಿ ಒಂದು ಆದೇಶವನ್ನು ಆ್ಯಕ್ಟಲ್ಲಿ ತಂದಿದ್ದಾರೆ. ಸೊ ನಾವು ಹಿಂದೆ ಅದು ಯಾವುದೂ ಇರಲಿಲ್ಲ. ಸಂಪೂರ್ಣವಾಗಿ ಕೃಷಿ ಇದ್ದಾಗಲೂ ಸಹ ಅಲ್ಲಿ ಹೋಗದೇ ಇದ್ದ ಅಥವಾ ಅವಶ್ಯಕತೆ ಇಲ್ಲದೆ ಇರುವಂಥ ಸಂದರ್ಭದಲ್ಲೂ ಸಹ ಅವರು ನರೇಗಾದಲ್ಲಿ ಅವರ ಹಕ್ಕನ್ನು, ಜಾಬನ್ನು ಪಡ್ಕೋಬೋದಾಯಿತು. ಮತ್ತು ಅವ್ರ ಜಮೀನಲ್ಲಿ ಬದ ಹಾಕ್ಬೋದಾಯಿತು, ಅಥವಾ ಕಟ್ಟೆ ಕಟ್ಕೋಬೋದಾಯಿತು, ಅಥವಾ ಮನೆ ಶೆಡ್ಡು, ಈ ಥರದ ಅನೇಕ ವೈಯಕ್ತಿಕವಾದಂಥ ಅಸೆಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಥರದ ಅವಕಾಶಗಳಿತ್ತು. ಮತ್ತು ವೇಜಸ್ಸು ಕೂಲಿ ನೂರಕ್ಕೆ ನೂರು ಪರ್ಸೆಂಟು ಕೇಂದ್ರ ಸರ್ಕಾರದ ಅನುದಾನ ಇತ್ತು. ನೂರು ಪರ್ಸೆಂಟು ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡುವಂಥ, ಇಲ್ಲ, ನೂರು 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 ಒಂದು ನಿಮಿಷ, ವೇಜಸ್ ವೇಜಸ್ ಎಪ್ಪತ್ತೈದು ಇಪ್ಪತ್ತೈದು ಮೆಟೀರಿಯಲ್, ಎಪ್ಪತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ, ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ಮೆಟೀರಿಯಲ್ಗೆ. ವೇಜ್.